ಸಂಗೀತ ಶಿಕ್ಷಕರ ನೇಮಕಾತಿ ಮಾಡಲೇಬೇಕು, ಮಾಡಲೇಬೇಕು. AIDYO ಜಿಂದಾಬಾದ್, ಜಿಂದಾಬಾದ್.
ಕಲಾ ಶಾಲೆಗಳನ್ನು ಯಾಕೆ ಓಪನ್ ಮಾಡಬೇಕು, ನಮ್ಮಿಂದ ಯಾಕೆ ಫೀಸ್ ಕಟ್ಸ್ಕೋಬೇಕು, ನಮ್ಮಿಂದ ಯಾಕೆ ಪರೀಕ್ಷೆಯನ್ನು ಕಟ್ಟಿಸ್ಬೇಕು, ಇವೆಲ್ಲ ತುಂಬಿಸ್ಕೊಂಡು ನೂರಾರು ಜನ ನಿರುದ್ಯೋಗಿಗಳು ಬೀದಿಗೆ ಬರ್ತಾ ಇದ್ದಾರೆ.
ಉದ್ಯೋಗ ಸೃಷ್ಟಿ ಮಾಡ್ತಕ್ಕಂಥ ಸರ್ಕಾರವೇ ನಿರುದ್ಯೋಗಿಗಳನ್ನು ಎಲ್ಲ ವಿದ್ಯಾರ್ಥಿಗಳನ್ನು ಮಾಡಿದ್ದು ಅತ್ಯಂತ ಅನ್ಯಾಯ.
ಬೇರೆ ವಿದ್ಯೆ ಕಲೀಲಿಕ್ಕೆ ಹೋಗಿ ಬಂದಿಲ್ಲ ಅಂತ ಈ ವಿದ್ಯೆಗೆ ಬಂದಿಲ್ಲ.
ಚಿತ್ರಕಲೆ, ದೈಹಿಕ ಶಿಕ್ಷಣ, ಸಂಗೀತ ಮತ್ತು ನಾಟಕ ತರಬೇತಿ ಪಡೆದವರನ್ನು ರಾಜ್ಯ ಸರ್ಕಾರದ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಖಾಲಿ ಇರುವ ಹುದ್ದೆಗಳಿಗೆ ಭರ್ತಿ ಮಾಡಬೇಕು ಎಂದು ಆಗ್ರಹಿಸಿ ರಾಯಚೂರಿನ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಲಾಯಿತು. All India Democratic Youth Organisation ನೇತೃತ್ವದಲ್ಲಿ ಚಿತ್ರಕಲೆ, ದೈಹಿಕ ಶಿಕ್ಷಣ, ಸಂಗೀತ ಮತ್ತು ನಾಟಕ ವಿಷಯಗಳಲ್ಲಿ ಪದವಿ ಪಡೆದ ಯುವಜನರು ಪ್ರತಿಭಟನಾ ಸ್ಥಳದಲ್ಲಿ ಚಿತ್ರ ಬಿಡಿಸಿ ಬೇಡಿಕೆ ಈಡೇರಿಸಲು ಸರ್ಕಾರಕ್ಕೆ ಆಗ್ರಹಿಸಿದರು. ರಾಜ್ಯದ ಬಹುತೇಕ ಶಾಲೆಗಳಲ್ಲಿ ಸಹಪಠ್ಯ ವಿಷಯಗಳ ಬೋಧನೆಗೆ ಶಿಕ್ಷಕರೇ ಇಲ್ಲದಂತಾಗಿದೆ. ಈ ವಿಷಯಗಳಿಗೆ 2008-9ನೇ ಸಾಲಿನಲ್ಲಿ ಸುಮಾರು 600 ಶಿಕ್ಷಕರನ್ನ ನೇಮಕಾತಿ ಮಾಡಿದ್ದು ಬಿಟ್ಟರೆ ಇದುವರೆಗೂ ಈ ಶಿಕ್ಷಕರ ನೇಮಕಾತಿಗಳೇ ಆಗಿಲ್ಲ. ಸರ್ಕಾರ ನೇಮಕಾತಿಗೆ ಕ್ರಮ ಕೈಗೊಳ್ಳಬೇಕು ಎಂದು ಪ್ರತಿಭಟನಾಕಾರರು ಮನವಿ ಮಾಡಿದರು.
MA music ಸಂಗೀತದಲ್ಲಿ ಮಾಸ್ಟರ್ ಡಿಗ್ರಿಯನ್ನು ಪಡೆದುಕೊಂಡು ಖಾಲಿಯಾಗಿ ಮನೆಯಲ್ಲೇ ಉಳಿತಕ್ಕಂಥ ಪರಿಸ್ಥಿತಿ. ಯಾಕೆಂದರೆ ಬಹುದಿನಗಳಿಂದ ಒಂದು ದಶಕನೇ ಆಯಿತು. 2011ನೇ ಇಸ್ವಿಯಲ್ಲಿ ನಮ್ಮ ವಿಶೇಷ ಶಿಕ್ಷಕರು ಅಂದರೆ ಸಂಗೀತ ಶಿಕ್ಷಕರ ನೇಮಕಾತಿಗೆ ಅವಾಗೇ ನೋಟಿಫಿಕೇಶನ್ ಕೊಟ್ಟಿರೋದು. ಇನ್ನುವರೆಗೂ ನೋಟಿಫಿಕೇಶನ್ ಇಲ್ಲ, ಇನ್ನುವರೆಗೂ ಉದ್ಯೋಗ ಕಾಲ್ಫಾರ್ಮ್ ಆಗಿಲ್ಲ. ಈ ಥರ ಆದರೆ ನಮ್ಮ ಸಂಗೀತವನ್ನು ಉದ್ದೇಶಿಸಿ ಅದನ್ನು ನಾವು ಕಲಿತು ಜ್ಞಾನಾರ್ಜನೆ ಮಾಡಿಕೊಂಡು ಜೀವನ ನಡೆಸೋದು ಹೊರಗಡೆ ತುಂಬ ಕಷ್ಟ. ಒಂದು ಸದುದ್ದೇಶ ಇಟ್ಕೊಂಡು ವಿದ್ಯಾರ್ಜನೆ ಮಾಡಿರೋದು ನಮ್ಮ ಜೀವನಕ್ಕೆ ಒಂದು ಏನೋ ಸದುಪಯೋಗ ಆಗಲಿ ಮತ್ತು ಒಂದು ಜೀವನೋಪಾಯ ಆಗಲಿ ಅಂತ. ಇದು ಜೀವನಕ್ಕೆ ಕಂಟಕ ಆಗೋ ರೀತಿ ಪರಿಸ್ಥಿತಿ ಇದೆ. ನಮ್ಗೆ ತುಂಬ ಕಷ್ಟ ಇದೆ ಸರ್ ಹೊರಗಡೆ ಜೀವನ ಮಾಡೋದು. ಕಲೆಯನ್ನು ಆಧರಿಸಿ ಜೀವನ ಮಾಡೋದು ತುಂಬ ಪರಿಸ್ಥಿತಿ ಗಂಭೀರ ಇದೆ ಸರ್. ಸಂಗೀತ ಶಿಕ್ಷಕರಂದ್ರೆ ಯಾರು ಅಷ್ಟು ಇಂಪಾರ್ಟೆನ್ಸ್ ಕೊಡ್ತಾ ಇಲ್ಲ ಸರ್. ನಾವು ಸುಮ್ಮನೆ ಕಲ್ತಿರೋದಲ್ಲ ಸರ್, ಯಾರೋ ಏನೋ ಯಾವುದೋ ವಿದ್ಯೆ ಬರ್ದಿರ ಸಂಗೀತ ಕಲ್ತವ್ರಲ್ಲ ಸರ್. ನಾವು ಪರಂಪರೆಯಿಂದ ಬಂದಿರತಕ್ಕಂಥ ಸಂಗೀತ ಮತ್ತು ನಾವು ಬೇರೆ ವಿದ್ಯೆ ಕಲೀಲಿಕ್ಕೆ ಹೋಗಿ ಬಂದಿಲ್ಲ ಅಂತ ಈ ವಿದ್ಯೆಗೆ ಬಂದಿಲ್ಲ ಸರ್. ಈ ವಿದ್ಯೆಯನ್ನೇ ನಾವು ಜ್ಞಾನಾರ್ಜನೆ ಮಾಡಿಕೊಂಡು ತುಂಬ ಪರಿಶ್ರಮದಿಂದ ಕಲಿತು ಜೀವನದಲ್ಲಿ ಒಂದು PG ಮಾಡ್ಕೊಂಡಿರೋದು ಸರ್.
ರಾಜ್ಯದಲ್ಲಿ ನಿರುದ್ಯೋಗದ ಸಮಸ್ಯೆ ದಿನೇ ದಿನೇ ಹೆಚ್ಚುತ್ತಲೇ ಇದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಯಾವುದೇ ಔದ್ಯೋಗಿಕ ನೀತಿಗಳನ್ನ ಜಾರಿಗೆ ತರದಿರುವುದು ವಿಪರ್ಯಾಸದ ಸಂಗತಿಯಾಗಿದೆ. ಮುಖ್ಯವಾಗಿ ಪ್ರತಿ ವರ್ಷ ಕೋಟ್ಯಂತರ ಯುವಕರು ಈ ನಿರುದ್ಯೋಗ ಪಡೆಗೆ ಸೇರಿಕೊಳ್ಳುತ್ತಿದ್ದಾರೆ.
ಈ ಸಾಲಿನಲ್ಲಿ ಚಿತ್ರಕಲೆ, ದೈಹಿಕ ಶಿಕ್ಷಣ, ಸಂಗೀತ ಮತ್ತು ನಾಟಕ ವಿಷಯಗಳಲ್ಲಿ ಪದವಿಗಳನ್ನ ಪಡೆದವರು ಸೇರಿದ್ದಾರೆ. ಇವರು ಅತ್ಯಂತ ಹೆಚ್ಚಿನ ನಿರ್ಲಕ್ಷ್ಯಕ್ಕೆ ಒಳಗಾಗಿದ್ದಾರೆ. ನಿರುದ್ಯೋಗದ ಬೇಗೆಯಲ್ಲಿ ಬೇಯುತ್ತಿದ್ದಾರೆ. ಇನ್ನೊಂದೆಡೆ ಸರ್ಕಾರ ಕಾಯಂ ಹುದ್ದೆಗಳನ್ನ ಭರ್ತಿ ಮಾಡದೆ ಗುತ್ತಿಗೆ ಆಧಾರದ ಅಥವಾ ಅತಿಥಿಗಳ ರೂಪದಲ್ಲಿ ಶಿಕ್ಷಕರನ್ನ ನೇಮಕ ಮಾಡಿಕೊಳ್ಳುತ್ತಿದೆ. ಇವರಿಗೆ ಸಿಗುವ ಸಂಬಳವೂ ಕಡಿಮೆ. ಈ ಕನಿಷ್ಠ ವೇತನದಲ್ಲಿ ಇಂದಿನ ದುಬಾರಿ ಬೆಲೆ ಏರಿಕೆಯ ಬಿಸಿಗೆ ಗೌರವಯುತ ಜೀವನ ನಡೆಸುವುದು ದುಸ್ತರವಾಗಿದೆ. ಇದರಿಂದ ಮಾನಸಿಕವಾಗಿ ಜರ್ಜರಿತರಾಗುತ್ತಿದ್ದಾರೆ. ಆದ್ದರಿಂದ ಈ ಎಲ್ಲರನ್ನೂ ಕಾಯಂ ಮಾಡಿಕೊಳ್ಳಬೇಕು ಎಂದು ಎಐಡಿವೈಒ ಒತ್ತಾಯಿಸುತ್ತಿದೆ.
ನಮ್ಮ ಕಾಲೇಜಿನಲ್ಲಿ ಸುಮಾರು ಈಗ 2000 ವಿದ್ಯಾರ್ಥಿಗಳು ಹೊರಗಡೆ ಹೋಗಿದ್ದಾರೆ. ಅವ್ರಿಗೆ ಯಾರಿಗೂ ನೌಕರಿ ಇಲ್ಲ. ತಾವು ಎಲ್ಲೋ ಒಂದು ಪೇಂಟಿಂಗ್ ಮಾಡಿ ಅಥವಾ ಏನೋ ಬ್ಯಾನರ್ ಬರೆದು ಜೀವನ ಮಾಡ್ತಾ ಇದ್ದಾರೆ. ನೀವು ಪೇಂಟಿಂಗ್ ಬ್ಯಾನರ್ ಬರೆಯೋದಾದರೆ ಕಲಾಶಾಲೆಗಳನ್ನು ಯಾಕೆ ಓಪನ್ ಮಾಡಬೇಕಾಗಿತ್ತು? ಈ ಕಲಾಶಾಲೆಗಳನ್ನು ನೀವೇ ಮುಚ್ಚಿಬಿಡ್ರಿ, ಯಾಕೆ ಇಟ್ಟಿದ್ದೀರಾ? ಕಲಾಶಾಲೆಗಳನ್ನು ಇಟ್ಟ ಮೇಲೆ ಅವರಿಗೆ ನೌಕರಿ ಕೊಡ್ರಿ. ಪ್ರತಿ ವರ್ಷ ಚಿತ್ರಕಲಾ ಶಿಕ್ಷಕರನ್ನು ನೇಮಕ ಮಾಡಿ, ಸಂಗೀತ ಶಿಕ್ಷಕರನ್ನು ನೇಮಕ ಮಾಡಿ. ಇದು ಬಿಟ್ಟು ನೀವೆಲ್ಲ ಕಲಾಶಾಲೆಗಳನ್ನು ಎಲ್ಲ ಪರ್ಮಿಷನ್ ಕೊಟ್ಟು ಯಾವ ಚಿತ್ರಕಲಾ ಶಿಕ್ಷಕರನ್ನು ನೇಮಕ ಮಾಡದೆ ಅನ್ಯಾಯ ಮಾಡ್ತಾ ಇದ್ರಿ. ಇಂಥ ಒಂದು ಅನ್ಯಾಯವನ್ನು ಈ ಸರ್ಕಾರವನ್ನು ನಾವು ಧಿಕ್ಕರಿಸ್ತೀವಿ. ಈಗಂತೂ ಸುಮಾರು 15 ವರ್ಷದಿಂದ ಯಾವ ಚಿತ್ರಕಲಾ ಶಿಕ್ಷಕರನ್ನು ನೇಮಕ ಮಾಡಿಕೊಂಡಿಲ್ಲ. ಅನೇಕ ನಮ್ಮ ಕಾಲೇಜು ಮತ್ತು ರಾಜ್ಯದಲ್ಲಿರ್ತಕ್ಕಂಥ ಚಿತ್ರಕಲಾ ವಿದ್ಯಾಲಯಗಳಲ್ಲಿ ಅನೇಕ ವಿದ್ಯಾರ್ಥಿಗಳನ್ನು ಕೋರ್ಸ್ ಮುಗಿಸ್ಕೊಂಡು ಖಾಲಿ ಕೂತಿದ್ದಾರೆ. ಅವರೆಲ್ಲ ಪೇಂಟ್ ಮಾಡ್ಕೊತ ಎಲ್ಲೋ ಬ್ಯಾನರ್ ಬರೆದ್ವಿ, ಎಲ್ಲೋ ಯಾವುದೋ ವರ್ಕ್ ಮಾಡಿದ್ವಿ, ಒಂದು ಏಜೆನ್ಸಿಯಲ್ಲಿ ವರ್ಕ್ ಮಾಡಿದ್ವಿ ಮಾಡ್ತಾ ಇದ್ದಾರೆ. ಅದು ಮಾಡೋದು ಎರಡನೇ ಪ್ರಶ್ನೆ. ಆದರೆ ಉದ್ಯೋಗ ಸೃಷ್ಟಿ ಮಾಡ್ತಕ್ಕಂಥ ಸರ್ಕಾರವೇ ನಿರುದ್ಯೋಗಿ ನಮ್ಮ ಎಲ್ಲ ವಿದ್ಯಾರ್ಥಿಗಳನ್ನು ಮಾಡಿದ್ದು ಅತ್ಯಂತ ಅನ್ಯಾಯ ಅಂತ ತಿಳ್ಕೊಂಡು ಈ ಮುಖಾಂತರ ಹೇಳ್ತಾ ಇದ್ದೇನೆ.
ರಾಜ್ಯದಲ್ಲಿ ಒಟ್ಟು 5240 ಸರ್ಕಾರಿ ಪ್ರೌಢಶಾಲೆಗಳಿವೆ. ಅವುಗಳಲ್ಲಿ ಕೆಲಸ ಮಾಡುತ್ತಿರುವ ಈ ಎಲ್ಲ ಸಹಪಠ್ಯ ವಿಷಯಗಳ ಒಟ್ಟು ಬೋಧಕರ ಸಂಖ್ಯೆ 1500ನ್ನು ದಾಟುವುದಿಲ್ಲ. ಅದರಲ್ಲಿ ಅನೇಕರು ನಿವೃತ್ತಿಯ ಅಂಚಿನಲ್ಲಿದ್ದಾರೆ. ಇನ್ನೂ ಕೆಲವರನ್ನ ಕಡಿಮೆ ದಾಖಲಾತಿಯ ಕಾರಣಕ್ಕೆ ಬೇರೆ ಶಾಲೆಗಳಿಗೆ ವರ್ಗಾಯಿಸಲಾಗುತ್ತಿದೆ. ಪ್ರತಿ ಮಗುವಿಗೂ ಈ ವಿಷಯಗಳಲ್ಲಿ ಅರಿವು ತರಬೇತಿ ಬೇಕೆಂದ ಮೇಲೆ ಕಡಿಮೆ ದಾಖಲಾತಿಯ ಕಾರಣಕ್ಕೆ ಅಲ್ಲಿಂದ ಶಿಕ್ಷಕರನ್ನ ವರ್ಗಾಯಿಸುವ ಕ್ರಮವೇ ಅವೈಜ್ಞಾನಿಕವಾಗಿದೆ. ಇದರಿಂದಾಗಿ ರಾಜ್ಯದ ಬಹುತೇಕ ಶಾಲೆಗಳಲ್ಲಿಂದು ಈ ಸಹಪಠ್ಯ ವಿಷಯಗಳ ಬೋಧನೆಗೆ ಶಿಕ್ಷಕರೇ ಇಲ್ಲದಂತಾಗಿದೆ. ಅಂದರೆ ಪರಿಣಿತಿ ಹೊಂದಿದ ಅಭ್ಯರ್ಥಿಗಳಿಲ್ಲವೆಂದಲ್ಲ, ಅಪಾರ ಸಂಖ್ಯೆಯ ಅಭ್ಯರ್ಥಿಗಳು ಪ್ರತಿ ವರ್ಷ ಈ ವಿಷಯಗಳಲ್ಲಿ ಪದವಿ ಗಳಿಸಿ ಉದ್ಯೋಗಕ್ಕಾಗಿ ಚಾತಕ ಪಕ್ಷಿಗಳಂತೆ ಕಾಯುತ್ತಿದ್ದಾರೆ. ಆದರೆ ಈ ವಿಷಯಗಳಿಗೆ 2008-9ನೇ ಸಾಲಿನಲ್ಲಿ ಸುಮಾರು 600 ಶಿಕ್ಷಕರನ್ನ ನೇಮಕಾತಿ ಮಾಡಿದ್ದು ಬಿಟ್ಟರೆ ಇದುವರೆಗೆ ಈ ಶಿಕ್ಷಕರ ನೇಮಕಾತಿಗಳೇ ಆಗಿಲ್ಲ. ವಸತಿ ಶಾಲೆಗಳಿಗೆ 2022-23ರಲ್ಲಿ ಕ್ರೈಸ್ ಅಡಿಯಲ್ಲಿ ಸುಮಾರು 1200 ಶಿಕ್ಷಕರ ನೇಮಕವಾಗಿದೆ. ಆದರೆ ಇನ್ನೂ ಬಹುತೇಕ ಶಾಲೆಗಳಿಗೆ ಈ ಶಿಕ್ಷಕರ ನೇಮಕಾತಿ ಆಗಬೇಕಿದೆ. ಈ ವಿಷಯದ ಬಗ್ಗೆ ಇನ್ನೂ ಕೆಲವರು ಮಾತನಾಡಿದರು.
ಸುಮಾರು ದಶಕಗಳು ಮುಗಿದ್ರೂ ಕೋ ಕರಿಕ್ಯುಲಮ್ ಆ್ಯಕ್ಟಿವಿಟಿ ಅಂದರೆ ಸಂಗೀತವಾಗಿರ್ಬೋದು ಅಥವಾ ಚಿತ್ರಕಲೆ ಆಗಿರ್ಬೋದು ಅಥವಾ ದೈಹಿಕ ಆಗಿರ್ಬೋದು, ಯಾಕೆ ಈ ಸರ್ಕಾರ ನಮ್ಮನ್ನು ನೇಮಿಸ್ಕೊಳ್ತಾ ಇಲ್ಲ? ಹಾಗಿದ್ದಾಗ ಈ ಕಲಾಶಾಲೆಗಳನ್ನು ಯಾಕೆ ಓಪನ್ ಮಾಡಬೇಕು? ನಮ್ಮಿಂದ ಯಾಕೆ ಫೀಸ್ ಕಟ್ಸ್ಕೋಬೇಕು? ನಮ್ಮಿಂದ ಯಾಕೆ ಪರೀಕ್ಷೆಯನ್ನು ಕಟ್ಟಿಸ್ಬೇಕು? ಇವೆಲ್ಲ ತುಂಬಿಸ್ಕೊಂಡು ನೂರಾರು ಜನ ನಿರುದ್ಯೋಗಿಗಳು ಬೀದಿಗೆ ಬರ್ತಾ ಇದ್ದಾರೆ. ಇದೆಲ್ಲಕ್ಕೆ ಕಾರಣ ಯಾರು?
ಇಲ್ಲ ನಿಮ್ಮ ಕೈಯಲ್ಲಿ ಆಗಲ್ಲ ಅಂದಾಗ ಎಲ್ಲ ಕಲಾಶಾಲೆಗಳನ್ನು ಬಂದ್ ಮಾಡಿಸಿ, ಯಾಕೆ ಓಪನ್ ಮಾಡಿದ್ದೀರಿ? ಒಂದಾದರೆ ಈಗ 2011ರಲ್ಲಿ ನೇಮಕಾತಿಯನ್ನು ಘೋಷಣೆ ಮಾಡ್ತಾರೆ. ಅಲ್ಲಿ ಬಂದ ತಕ್ಷಣ ವೆರಿಫಿಕೇಷನ್ ಅಂತ ಕರೀತಾರೆ, ಹೋಗ್ತೀವಿ, ಎಲ್ಲವಷ್ಟು ಮಾಡ್ತೀವಿ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಹಾಕ್ತೀವಿ ಅಂತ ಹೇಳ್ತಾರೆ. ಮತ್ತೆ ಇನ್ನೊಂದು ಸತಿ 2017ರಲ್ಲಿ ಕರೀತಾರೆ, ಮತ್ತೆ ಅವಾಗೂ ನಾವು ಹೋಗಿ ವೆರಿಫಿಕೇಷನ್ ಮಾಡಿ ಬರ್ತೀವಿ. ಮತ್ತು 2021ರಲ್ಲಿ ಮತ್ತೆ ಕರೀತಾರೆ, ಮತ್ತೆ ಹೋಗ್ತೀವಿ. ಅಂದರೆ ನಾವು ಜೀವನ ಪರ್ಯಂತ ನಾವು KPSC ಸುತ್ತ ಅಥವಾ ಗೌರ್ಮೆಂಟ್ ಸುತ್ತ ತಿರುಗೋದಾಗುತ್ತೆ. ಆದರೆ ನಾವು ಯಾವತ್ತೂ ಜೀವನ ಮಾಡೋದು? ನಾವು ಕಲಿತ ಕಲೆಗೆ ಬೆಲೆನೇ ಇಲ್ವಾ ಈ ದೇಶದಲ್ಲಿ? ಎಂಥ ಕರ್ಮ, ಎಂಥ ದುಸ್ಥಿತಿ ನಮಗೆ ಅಂತ ಗೊತ್ತಾಗ್ತಾ ಇಲ್ಲ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.